ಕ್ರಿಸ್ತಪೂರ್ವ ಆರನೇ ಶತಮಾನ ಭಾರತದ ಇತಿಹಾಸದಲ್ಲಿ ಬಹಳ ಮಹತ್ವವನ್ನು ಪಡೆದುಕೊಂಡಂತಹ ಅಧ್ಯಾಯ. ಯಾಕೆ ಅಂತ ಹೇಳಿದ್ರೆ, ಆ ಕಾಲದ ಸಾಮಾಜಿಕ ಜೀವನ, ಧಾರ್ಮಿಕ ಜೀವನ, ಜನರ ಆಚಾರ ವಿಚಾರಗಳು ಎಲ್ಲವೂ ಬಹಳ ಮುಖ್ಯವಾಗ್ತವೆ. ಆ ಕಾಲದಲ್ಲಿ ಸಮಾಜದಲ್ಲಿ ಬೇರೂರಿದ್ದಂತಹ ಅಂಧಾನುಕರಣೆಗಳು, ಗುಡ್ಡು ಸಂಪ್ರದಾಯಗಳು, ಮೂಢನಂಬಿಕೆಗಳು, ಅಂಧವಿಶ್ವಾಸಗಳೇ ಜಾಸ್ತಿಯಾಗಿದ್ದಂತಹ ಕಾಲ ಅದು. ಆ ಕಾಲದಲ್ಲಿ ಇದೆಲ್ಲಕ್ಕೂ ತಿಲಾಂಜಲಿಯನ್ನು ಇಟ್ಟು ಜನರ ಬದುಕಿಗೆ ಹೊಸ ಬೆಳಕನ್ನು ನೀಡಿದವರು ಭಗವಾನ್ ಬುದ್ಧ. ಮೊದಲು ಸಿದ್ಧಾರ್ಥನಾಗಿ ಆನಂತರ ಗೌತಮ ಬುದ್ಧನಾದದ್ದು ಎಲ್ಲರಿಗೂ ತಿಳಿದಂತಹ ವಿಚಾರವೇ. ಅರಮನೆಯ ವೈಭವವನ್ನು ತ್ಯಜಿಸಿ ಅರಮನೆಯಿಂದ ಆಚೆ ಹೋಗುವಂತಹ ಕುತೂಹಲ ಏನ್ ಬಂತು, ಆ ಕುತೂಹಲ ಇವತ್ತು ಜಗತ್ತಿಗೆ ಬೆಳಕಾಗಿದೆ. ತಂದೆ ಶುದ್ಧೋಧನನಿಗೆ ಅಲ್ಲಿನ ಜ್ಯೋತಿಷಿಗಳು ಒಂದು ಮಾತನ್ನು ಹೇಳ್ತಾರಂತೆ. ಸಿದ್ಧಾರ್ಥ ಜನ್ಮಿಸಿದಾಗ ಈತ ಮಹಾವಿರಾಗಿ ಆಗ್ತಾನೆ, ಜಗತ್ತನ್ನೇ ಬೆಳಗುವಂತಹ ಜ್ಯೋತಿ ಆಗ್ತಾನೆ ಎಂಬುದಾಗಿ. ಆದರೆ ಸಿದ್ಧಾರ್ಥನ ತಂದೆ ಶುದ್ಧೋಧನನಿಗೆ ಇದು ಇಷ್ಟವಾಗುವುದಿಲ್ಲ. ನನ್ನ ಮಗ ನನ್ನಂತೆ ರಾಜ್ಯವನ್ನು ಆಳಬೇಕು, ನನ್ನ ವಂಶವನ್ನು ಉದ್ಧಾರ ಮಾಡಬೇಕು, ವಿರಾಗಿಯಾಗುವುದು ಬೇಡ ಎಂಬುದು ಅವರ ಅಭಿಲಾಷೆಯಾಗಿತ್ತು. ಹಾಗಾಗಿ ಅವನಿಗೆ ಅರಮನೆಯ ವಾತಾವರಣದಲ್ಲೇ ಸಂಪೂರ್ಣವಾಗಿ ಬೆಳೆಸಲಾಯಿತು. ಹೊರ ಪ್ರಪಂಚದ ಅರಿವು ಅವನಿಗೆ ತಾಗದಂತೆ ಬಹಳ ಎಚ್ಚರಿಕೆಯಿಂದ ಅವನನ್ನು ಬೆಳೆಸಲಾಯಿತು. ಯಶೋಧರೆ ಎಂಬ ಕನ್ಯೆಯೊಂದಿಗೆ ವಿವಾಹವನ್ನು ಮಾಡಲಾಯಿತು. ಯಶೋಧರೆ ಮತ್ತು ಸಿದ್ಧಾರ್ಥನಿಗೆ ಜನ್ಮಿಸಿದಂತಹ ಕೂಸೆ ರಾಹುಲ. ಸಿದ್ಧಾರ್ಥ ಇದಕ್ಕೂ ಮೊದಲು ಅರಮನೆಯಿಂದ ಆಚೆ ಏನಿದೆ ಎಂಬುದನ್ನ ತಿಳಿಯುವಂತಹ ಕುತೂಹಲವನ್ನ ಹೊಂದಿರುತ್ತಾನೆ. ಅದೊಂದು ಪ್ರಶ್ನೆಯಾಗಿ ಕಾಡಿರುತ್ತೆ. ಹಾಗಾಗಿ ತನ್ನ ಸೇವಕನ ಸಹಾಯದಿಂದ ಅರಮನೆಯಿಂದ ಆಚೆ ಹೋಗುವಂತಹ ಪ್ರಯತ್ನದಲ್ಲಿ ಸಫಲನಾಗ್ತಾನೆ. ಅರಮನೆಯಿಂದ ಆಚೆಗೆ ಹೋದ ತಕ್ಷಣವೇ, ಆ ಹೊರ ಪ್ರಪಂಚವನ್ನು ಕಂಡ ತಕ್ಷಣವೇ ಅವನಿಗೆ ಅನೇಕ ಪ್ರಶ್ನೆಗಳು ಹುಟ್ಟುಕೊಳ್ತವೆ. ಅವನಿಗೆ ಮೊದಲು ಎದುರಾದದ್ದು ಒಬ್ಬ ರೋಗಿ, ಆನಂತರ ಒಬ್ಬ ವೃದ್ಧ, ಆನಂತರ ಒಬ್ಬ ಸನ್ಯಾಸಿ, ಅದಾದ ನಂತರ ಒಂದು ಶವದ ಯಾತ್ರೆಯನ್ನ ಇವನು ಕಾಣ್ತಾನೆ. ನಾಲ್ವರನ್ನೂ ಇವನು ಕಾಣ್ತಾನೆ. ಆದರೆ ಸನ್ಯಾಸಿಯಲ್ಲಿ ಇದ್ದಂತಹ ತೇಜಸ್ಸು, ಕಂಗಳ ಕಾಂತಿ ಬೇರೆ ಯಾರಲ್ಲೂ ಕಾಣೋದಿಲ್ಲ. ಅರಮನೆಗೆ ಹಿಂದಿರುಗಿದ ಮೇಲೆ ಅವನ ತಲೆಯಲ್ಲಿ ಒಂದೊಂದೇ ಪ್ರಶ್ನೆಗಳು ಮೂಡ್ತವೆ. ನಾನು ಸಹ ರೋಗಗ್ರಸ್ತನಾಗುತ್ತೇನೆಯೇ? ನಾನು ಸಹ ವೃದ್ಧನಾಗುತ್ತೇನೆಯೇ? ನಾನು ಸಹ ಪ್ರಪಂಚದಿಂದ ಒಂದಲ್ಲ ಒಂದು ದಿನ ಬಿಟ್ಟು ಹೋಗುತ್ತೇನೆಯೇ? ಈ ಎಲ್ಲ ಪ್ರಶ್ನೆಗಳ ಜೊತೆಯಲ್ಲಿ ಆ ಸನ್ಯಾಸಿಯ ಚಿತ್ರಣ ಅವನ ಕಣ್ಣು ಮುಂದೆ ಬರುತ್ತೆ. ಸನ್ಯಾಸಿ ಯಾಕೆ ಅಷ್ಟು ತೇಜಸ್ಸಿನಿಂದ ಕೂಡಿದ್ದಾನೆ? ಎಲ್ಲರೂ ಯಾಕೆ ದುಃಖದಲ್ಲಿದ್ದಾರೆ, ಸಂಕಟದಲ್ಲಿದ್ದಾರೆ?
ಈ ಎಲ್ಲ ಪ್ರಶ್ನೆಗಳು ಸಿದ್ಧಾರ್ಥನನ್ನ ಕಾಡುತ್ತವೆ. ಹಾಗಾಗಿ ಅವನು ರಾಜಕುಮಾರನಾಗಿ ಉಳಿಯುವುದಕ್ಕೆ ಇಚ್ಛೆ ಪಡುವುದಿಲ್ಲ. ತನ್ನ ಸತಿಗೆ ಪತಿಯಾಗಿ, ಕಂದನಿಗೆ ತಂದೆಯಾಗಿ ಉಳಿಲಿಕ್ಕೂ ಆತ ಇಷ್ಟಪಡುವುದಿಲ್ಲ. ಎಲ್ಲವನ್ನ ತ್ಯಜಿಸಿ, ಹೆಂಡತಿ, ಮಗು, ರಾಜ್ಯ, ಅರಮನೆ, ತಂದೆ ತಾಯಿ ಎಲ್ಲವನ್ನ ತ್ಯಜಿಸಿ ಒಂದು ಇರುಳಿನಲ್ಲಿ ಆ ರಾಜ್ಯದ ಗಡಿಯನ್ನು ದಾಟಿ ಕಾಡಿನತ್ತ ಹೊರಟು ಹೋಗ್ತಾರೆ. ಕಾಡು ಮೇಡುಗಳಲ್ಲಿ ಅಲೆದು ಋಷಿ ಮುನಿಗಳನ್ನ ಕಂಡು ಅವರ ಜೊತೆಯಲ್ಲಿ ನಾನಾ ಬಗೆಯ ಚರ್ಚೆಯನ್ನ ಮಾಡಿ ಸತ್ಯವನ್ನ ತಿಳಿಯಲಿಕ್ಕೆ ಎಲ್ಲ ಪ್ರಯತ್ನವನ್ನ ಮಾಡ್ತಾನೆ. ಅವನಿಗೆ ಬಹಳಷ್ಟು ಸಮಯ ಕಾಡು ಮೇಡುಗಳಲ್ಲಿ ಕಳೆದರೂ ಸಹ, ಕಠಿಣವಾದ ತಪಸ್ಸನ್ನು ಆಚರಣೆ ಮಾಡಿದ್ರೂ ಸಹ ಅವನ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕೋದಿಲ್ಲ. ಹಾಗಾಗಿ ವೈಶಾಖ ಶುದ್ಧ ಪೌರ್ಣಿಮೆ ಎಂದು ಒಂದು ಅರಳಿ ಮರದ ಕೆಳಗೆ ಆತ ತಪಸ್ಸಿಗೆ ಕೂರ್ತಾನೆ. ಅದಕ್ಕೂ ಮೊದಲು ಸುಜಾತ ಎಂಬ ಹೆಣ್ಣು ಮಗಳು, ಬಾಲಕಿ, ಸಿದ್ಧಾರ್ಥನಿಗೆ ಒಂದಿಷ್ಟು ಪಾಯಸವನ್ನು ತಂದುಕೊಡ್ತಾಳೆ. ಆ ಪಾಯಸವನ್ನು ಅವನು ಸೇವಿಸ್ತಾನೆ. ಸೇವಿಸಿ ಆ ಅರಳಿ ಮರದ ಕೆಳಗೆ ತಪಸ್ಸಿಗೆ ಕೂರ್ತಾನೆ. ವೈಶಾಖ ಶುದ್ಧ ಪೌರ್ಣಿಮೆ ಎಂದು ಅವನಿಗೆ ಜ್ಞಾನೋದಯವಾಗುತ್ತೆ. ವೈಶಾಖ ಶುದ್ಧ ಪೌರ್ಣಿಮೆ ಯಾಕೆ ಮುಖ್ಯವಾಗುತ್ತೆ ಅಂತ ಹೇಳಿದ್ರೆ, ಆತ ಜನ್ಮಿಸಿದ್ದು ವೈಶಾಖ ಶುದ್ಧ ಪೌರ್ಣಿಮೆ ಎಂದೇ. ಆತನಿಗೆ ಜ್ಞಾನೋದಯವಾದದ್ದು ವೈಶಾಖ ಶುದ್ಧ ಪೌರ್ಣಿಮೆ ಎಂದೇ. ಗೌತಮ ಬುದ್ಧ ಇಹಲೋಕವನ್ನು ತ್ಯಜಿಸಿದ್ದು, ಅಂದರೆ ಪರಿನಿರ್ವಾಣವನ್ನು ಹೊಂದಿದ್ದು ವೈಶಾಖ ಶುದ್ಧ ಪೌರ್ಣಮಿ ಎಂದೇ. ಹುಣ್ಣಿಮೆಯೆಂದೇ ಹುಟ್ಟಿ, ಹುಣ್ಣಿಮೆಯೆಂದೇ ಜ್ಞಾನೋದಯವಾಗಿ, ಹುಣ್ಣಿಮೆಯೆಂದೇ ದೇಹತ್ಯಾಗವನ್ನು ಮಾಡುತ್ತಾರೆ ಗೌತಮ ಬುದ್ಧ. ತಾನು ಕಂಡುಕೊಂಡಂತಹ ಸತ್ಯವನ್ನ ಜಗತ್ತಿಗೆ ತಿಳಿಸಲು ತನ್ನ ಪಯಣವನ್ನು ಆರಂಭಿಸಿದಾಗ ತನಗೆ ಇದ್ದದ್ದು ಐದು ಶಿಷ್ಯರು ಮಾತ್ರ. ಬುದ್ಧನ ವಿಚಾರಗಳನ್ನು ಒಪ್ಪಿಕೊಂಡಂತಹ ಜನ ಹೇಗೆ ಆ ಧರ್ಮದಲ್ಲಿ ಸೇರಿ ಹೋಗ್ತಾರೆ ಅಂತ ಹೇಳಿದ್ರೆ, ಎಲ್ಲ ನದಿಗಳು ಸಾಗರಕ್ಕೆ ಸೇರುವ ಹಾಗೆ ಎಲ್ಲ ಜಾತಿ ವರ್ಗದವರು ಬೌದ್ಧ ಧರ್ಮಕ್ಕೆ ಹಾಗೂ ಬುದ್ಧನ ವಿಚಾರಗಳಿಗೆ ಸೇರಿ ಹೋಗ್ತಾರೆ. ಅಲ್ಲಿಂದ ತಾನು ಬಾಳಿ ಬದುಕಿದಂತಹ ಎಲ್ಲ ಕಾಲದಲ್ಲೂ ಅವನು ಕಂಡುಕೊಂಡಂತಹ ಸತ್ಯವನ್ನ ಜಗತ್ತಿಗೆ ಸಾರುವಂತಹ ಪ್ರಯತ್ನವನ್ನೇ ಮಾಡ್ತಾನೆ. ಅವನಿಗೆ ಜ್ಞಾನೋದಯವಾದಾಗ ಅವನ ಮನಸ್ಸಲ್ಲಿ ಬಂದಂತಹ ಬೆಳಕು ಯಾವುದು ಅಂತ ಹೇಳಿದ್ರೆ, ಜಗತ್ತು ದುಃಖಮಯವಾಗಿದೆ. ಆ ದುಃಖಕ್ಕೆ ಕಾರಣ ಮನುಷ್ಯನ ಆಸೆ. ಆಸೆಯೇ ದುಃಖಕ್ಕೆ ಕಾರಣ. ನಮ್ಮ ಜೀವನದಲ್ಲೂ ನಾವು ಏನೆಲ್ಲ ಸಂಕಷ್ಟಗಳಿಗೆ, ಸಮಸ್ಯೆಗಳಿಗೆ, ದುಃಖಕ್ಕೆ ಒಳಗಾಗ್ತೇವೆ ಅಂದರೆ ಅದಕ್ಕೆ ಮೂಲ ಕಾರಣ ನಮ್ಮಲ್ಲಿರುವಂತಹ ಆಸೆ, ಅತಿಯಾದ ಮೋಹ, ಅತಿಯಾದ ಪ್ರೇಮ. ಇವೆಲ್ಲವೂ ನಮ್ಮನ್ನ ಸಂಕಷ್ಟಕ್ಕೆ, ಸಮಸ್ಯೆಗೆ, ಗೊಂದಲಕ್ಕೆ ಈಡು ಮಾಡ್ತವೆ.
ಅದಕ್ಕೆ ಭಗವಾನ್ ಬುದ್ಧ ಸೂಚಿಸಿದಂತಹ ಒಂದು ಮಾರ್ಗ ಏನು ಅಂತ ಹೇಳಿದ್ರೆ ಸನ್ಮಾರ್ಗ. ಸನ್ಮಾರ್ಗದಲ್ಲಿ ಮನುಷ್ಯ ಬದುಕಬೇಕು. ಮನುಷ್ಯನ ಜೀವನ ಸತ್ಯ, ಅವನು ಹುಟ್ಟು ಸತ್ಯ, ಅವನ ಬದುಕು ಸತ್ಯ, ಅವನು ಅಂತಿಮವಾಗುವುದೂ ಸತ್ಯ, ಇವೆಲ್ಲವೂ ಸತ್ಯ. ಇದರ ಹೊರತಾಗಿ ಬೇರೆ ಏನೂ ಇಲ್ಲ. ಯಾವುದೋ ಜನ್ಮದ ಕರ್ಮದ ಫಲವನ್ನ ನಾವು ಈಗ ಅನುಭವಿಸುತ್ತಿದ್ದೇವೆ ಎಂಬುದನ್ನು ಆತ ಅಲ್ಲಗಳೆದು ತನ್ನ ಜೀವನದಲ್ಲಿ ಮಾಡುವಂತಹ ಕೃತ್ಯದಿಂದ ತಾನು ಬದುಕನ್ನ ಒಳ್ಳೆ ರೀತಿಯಲ್ಲಿ ಕಟ್ಟಿಕೊಳ್ಬಹುದು, ಒಳ್ಳೆ ರೀತಿಯಲ್ಲಿ ಬಾಳಬಹುದು. ಇವೆಲ್ಲವನ್ನ ಭಗವಾನ್ ಬುದ್ಧ ಜಗತ್ತಿಗೆ ಸಾರ್ತಾರೆ. ಬುದ್ಧನ ಕಾಲದಲ್ಲಿ ಕೆಲವೇ ಪ್ರಾಂತಗಳಿಗೆ ಸೀಮಿತವಾಗಿದ್ದ ಬೌದ್ಧ ಧರ್ಮ, ಬುದ್ಧನ ವಿಚಾರಗಳು, ಆ ನಂತರ ಬಂದ ರಾಜ ಮಹಾರಾಜರು ಬುದ್ಧನ ತತ್ವಗಳನ್ನು ಅಳವಡಿಸಿಕೊಳ್ಳುವುದರ ಜೊತೆಗೆ ಅದನ್ನು ಪ್ರಚಾರ ಮಾಡುವಂತಹ ಕಾರ್ಯದಲ್ಲಿ ಮಗ್ನರಾಗ್ತಾರೆ. ಅದರಲ್ಲಿ ಮೊದಲಿಗ ಅಂತ ಹೇಳಿದ್ರೆ ಅಶೋಕ ಚಕ್ರವರ್ತಿ, ಸಾಮ್ರಾಟ್ ಅಶೋಕ. ಅಶೋಕ ಮೊದಲು ಚಾಂಡಾಶೋಕ ಅಂತ ಹೇಳಿ ಮಹಾಕ್ರೂರಿಯಾಗಿದ್ದವನು ಅತ್ಯಂತ ಶಾಂತಿಪ್ರಿಯನಾಗಿ ಪರಿವರ್ತಿತನಾಗ್ತಾನೆ. ಅದಕ್ಕೆ ಕಾರಣ ಬೌದ್ಧ ಧರ್ಮ, ಬುದ್ಧನ ಉಪದೇಶಗಳು. ಶಸ್ತ್ರತ್ಯಾಗ ಮಾಡಿದಂತಹ ಅಶೋಕ ಶಾಂತಿ, ಸಾಮರಸ್ಯ, ಪ್ರೀತಿ, ವಿಶ್ವಾಸವನ್ನ ಸಾರುವಂತಹ ಬೌದ್ಧ ಧರ್ಮವನ್ನ ಸ್ವೀಕರಿಸಿ ಆ ಧರ್ಮದ ಏಳಿಗೆಗೆ, ಆ ಧರ್ಮದ ಪ್ರಸಾರಕ್ಕೆ ತನ್ನ ಇಡೀ ಜೀವನವನ್ನು ಮುಡುಪಾಗಿರ್ತಾನೆ. ತನ್ನ ಮಕ್ಕಳಾದ ಮಹೇಂದ್ರ ಮತ್ತು ಸಂಘಮಿತ್ರೆಯನ್ನ ಶ್ರೀಲಂಕಾಕ್ಕೆ ಬೌದ್ಧ ಧರ್ಮವನ್ನು ಪ್ರಸಾರ ಮಾಡಲಿಕ್ಕೆ ಕಳಿಸ್ಕೊಡ್ತಾರೆ. ಅಶೋಕನ ಆಳ್ವಿಕೆಯ ಕಾಲದಲ್ಲೇ ಅಸಂಖ್ಯಾತ ಬೌದ್ಧ ಭಿಕ್ಕುಗಳನ್ನ ದೇಶದ ಬೇರೆ ಬೇರೆ ಕಡೆ ಬುದ್ಧನ ವಿಚಾರಗಳನ್ನ ಪ್ರಸಾರ ಮಾಡಲು ಕಳಿಸಿಕೊಡ್ತಾರೆ. ಅದರ ಜೊತೆಯಲ್ಲೇ ವಿದೇಶಗಳಿಗೂ ಬೌದ್ಧ ಭಿಕ್ಕುಗಳನ್ನ ಕಳಿಸಿಕೊಡುವಂತಹ ಕಾರ್ಯವನ್ನು ಅಶೋಕ ಮಾಡ್ತಾರೆ. ಹೀಗೆ ಅಶೋಕ ಮತ್ತು ಆನಂತರ ಬಂದಂತಹ ರಾಜಮಹಾರಾಜರ ರಾಜಾಶ್ರಯ ಹೊಂದಿದಂತಹ ಬೌದ್ಧ ಧರ್ಮಕ್ಕೆ ಹೆಚ್ಚು ಆದ್ಯತೆ, ಮಾನ್ಯತೆ ಎಲ್ಲವೂ ಸಿಗುತ್ತೆ. ಯಾಕೆ ಅಂದರೆ ತುಂಬ ಸರಳವಾಗಿ ಗೃಹಸ್ಥರು ಎಲ್ಲರೂ ಅನುಸರಿಸಬಹುದಾದಂತಹ ಧರ್ಮ ಬೌದ್ಧ ಧರ್ಮವಾಗಿತ್ತು. ಭಾಷೆ ಸರಳವಾಗಿತ್ತು, ಆಡು ಭಾಷೆಯಲ್ಲಿ ಧರ್ಮದ ವಿಚಾರಗಳಿದ್ವು. ಹಾಗಾಗಿ ಸುಲಭವಾಗಿ ಧರ್ಮ ಅರ್ಥವಾಯಿತು ಜನಕ್ಕೆ. ಹಾಗಾಗಿ ಎಲ್ಲರೂ ಅದನ್ನು ಒಪ್ಪಿಕೊಂಡ್ರು, ಹಾಗೆ ಅಪ್ಪಿಕೊಂಡ್ರು. ಸಾಮ್ರಾಟ್ ಅಶೋಕ ಮತ್ತು ಆನಂತರ ಬಂದಂತಹ ರಾಜ ಮಹಾರಾಜರು ಬೌದ್ಧ ಧರ್ಮಕ್ಕೆ ರಾಜಾಶ್ರಯವನ್ನು ನೀಡುವ ಮೂಲಕ ಈ ಬೌದ್ಧ ಧರ್ಮ ಜಗತ್ತಿನಾದ್ಯಂತ ಪಸರಿಸಬೇಕು ಎಂಬ ಕಾರಣದಿಂದ ಬೌದ್ಧ ಭಿಕ್ಕುಗಳನ್ನು ಬೇರೆ ಬೇರೆ ದೇಶಗಳಿಗೆ ಬುದ್ಧನ ವಿಚಾರಗಳನ್ನು ಪ್ರಸಾರ ಮಾಡಲು, ಆತನ ತತ್ವಗಳನ್ನು ಪಸರಿಸಲು ಕಳುಹಿಸಿಕೊಡ್ತಾರೆ. ಹಾಗಾಗಿ ಬೌದ್ಧ ಧರ್ಮ ಈ ದೇಶವಲ್ಲದೆ ಬೇರೆ ಬೇರೆ ದೇಶಗಳಿಗೂ ಹರಡಿತು. ಆಫ್ಘಾನಿಸ್ತಾನ, ಆ ನಂತರ ಸಿಗುವಂತಹ ರಾಷ್ಟ್ರಗಳು ಸಿರಿಯಾ, ಡಮಾಸ್ಕಸ್, ಮತ್ತೆ ನೇಪಾಳ, ಟಿಬೆಟ್, China, Japan, Vietnam, Korea, Indonesia, Indo China, Mongolia, Manchuria, Sri Lanka, Burma, ಹೀಗೆ ನಾನಾ ರಾಷ್ಟ್ರಗಳಲ್ಲಿ ಬೌದ್ಧ ಧರ್ಮ ಪ್ರಬಲವಾಯಿತು. ಅಲ್ಲಿಯ ಎಲ್ಲ ಜನರು ಬೌದ್ಧ ಧರ್ಮವನ್ನು ಸ್ವೀಕರಿಸಿ ಬುದ್ಧನನ್ನು ಆರಾಧಿಸಲು ಶುರು ಮಾಡಿದ್ರು. ಬುದ್ಧನ ಸುಂದರವಾದ ವಿಗ್ರಹಗಳು ಅಲ್ಲಲ್ಲಿ ಕೆತ್ತಲ್ಪಟ್ಟು ಜಗತ್ತಿನಾದ್ಯಂತ ಬುದ್ಧನ ಸುಂದರವಾದ ವಿಗ್ರಹಗಳನ್ನು ನಾವು ಕಾಣ್ತೇವೆ ಇಂದಿಗೂ ಸಹ. ಬುದ್ಧನ ವಿಗ್ರಹಗಳು, ಬುದ್ಧನ ಭಾವಚಿತ್ರ, ಈ ವಿಚಾರವಾಗಿ ಒಂದು ವಿಚಾರವನ್ನು ಹೇಳಬೇಕು. ಏನು ಅಂತ ಹೇಳಿದ್ರೆ, ಯಾವುದೇ ಒಂದು ಮನೆ ನಿರ್ಮಾಣವಾದರೂ ಸಹ ಆ ಮನೆಯಲ್ಲಿ ಒಂದು ಬುದ್ಧನ ವಿಗ್ರಹ ಹಾಗೆ ಒಂದು ಬುದ್ಧನ ಭಾವಚಿತ್ರವಿರುತ್ತೆ. ಅದಕ್ಕೆ ಕಾರಣ ಏನು ಅಂತ ಅದನ್ನು ಕೇಳಿದಾಗ ಕೆಲವರಲ್ಲಿ ಅವ್ರು ಹೇಳ್ತಾರೆ, ಶಾಂತಿ. ಬುದ್ಧನ ವಿಗ್ರಹ ಒಂದಿದ್ದರೆ ಆ ಮನೆಯಲ್ಲಿ ಶಾಂತಿ ಇರುತ್ತದೆ, ಆತನ ಭಾವಚಿತ್ರ ಒಂದಿದ್ದರೆ ಅಲ್ಲಿ ಶಾಂತಿ ಇರುತ್ತದೆ ಎಂಬ ಭಾವನೆ ತುಂಬ ಜನರಿಗೆ ಇದೆ. ಹಾಗಾಗಿ ನಿರ್ಮಾಣವಾಗುತ್ತಿರುವ ನಿರ್ಮಾಣವಾಗಿರುವಂತಹ ಎಲ್ಲ ಮನೆಗಳಲ್ಲಿ ಬುದ್ಧನ ಒಂದು ಭಾವಚಿತ್ರ ಇಲ್ಲವೇ ಒಂದು ಪ್ರತಿಮೆ ಇದ್ದೇ ಇರುತ್ತೆ. ಜನ ಜೀವನದ ಜಂಜಾಟದಲ್ಲಿ ಶಾಂತಿಯನ್ನು ಕಳೆದುಕೊಂಡು, ಪ್ರೀತಿ ವಿಶ್ವಾಸವನ್ನು ಕಳೆದುಕೊಂಡು, ಮನಸ್ಸಲ್ಲಿ ಏನೋ ಕೊರಗಿನಿಂದ ಬಾಳ್ತಾ ಇದ್ದಾರೆ. ಅವರೆಲ್ಲರಿಗೂ ಶಾಂತಿ, ನೆಮ್ಮದಿ, ಸಮಾಧಾನ ಬೇಕು. ಅದಕ್ಕೆ ನಾನಾ ಮಾರ್ಗವನ್ನು ಹುಡುಕಿಕೊಳ್ತಾರೆ. ಶಾಂತಿ ಮನೆಯಲ್ಲಿ ನೆಲೆಸಿದ್ರೆ ಸಮೃದ್ಧಿ ತಾನಾಗೆ ಬರುತ್ತೆ. ಈ ಒಂದು ಕಾರಣದಿಂದಲೂ ಬುದ್ಧನ ವಿಗ್ರಹಗಳನ್ನ ಮತ್ತೆ ಬುದ್ಧನ ಭಾವಚಿತ್ರವನ್ನ ಮನೆಗಳಲ್ಲಿ ಪ್ರಮುಖವಾದ ಹಾಗೆ ಬೇರೆ ಬೇರೆ ಸ್ಥಳಗಳಲ್ಲಿ ಅವುಗಳು ಕಣ್ಣಿಗೆ ಕಾಣಿಸ್ತವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೇಲೆ ಪ್ರಭಾವ ಬೀರಿದಂತಹ ಧರ್ಮ ಬೌದ್ಧ ಧರ್ಮ. ಬುದ್ಧನ ವಿಚಾರಗಳನ್ನು ಒಪ್ಪಿಕೊಂಡಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬುದ್ಧನ ಅನೇಕ ತತ್ವಗಳನ್ನು, ಮಾನವೀಯ ಸಂದೇಶಗಳನ್ನು ನಮ್ಮ ಸಂವಿಧಾನದಲ್ಲಿ ಅಳವಡಿಸುವ ಮೂಲಕ ಸಂವಿಧಾನಕ್ಕೆ ಒಂದು ಘನತೆಯನ್ನು ತಂದುಕೊಟ್ಟಿದ್ದಾರೆ. ಅಶೋಕ ಚಕ್ರ ಪ್ರಗತಿಯ ಸಂಕೇತ. ಆ ಚಕ್ರವನ್ನು ನಮ್ಮ ಧ್ವಜದಲ್ಲಿ ಅಳವಡಿಸಲಾಗಿದೆ. ನಾಲ್ಕು ತಲೆಯ ಸಿಂಹ ಅದು ನಮ್ಮ ಸರ್ಕಾರದ ಲಾಂಛನವಾಗಿದೆ. ಇವೆಲ್ಲವೂ ಬೌದ್ಧ ಧರ್ಮದ ಅಂಶಗಳೇ ಆಗಿವೆ. ಹಾಗಾಗಿ ಎಲ್ಲರೂ ಕೂಡ ಬುದ್ಧನನ್ನ ಪ್ರೀತಿಸ್ತಾರೆ. ಆತನ ಕರುಣೆ, ಆತನ ಪ್ರೀತಿ, ಆತನ ಮಾನವೀಯ ಗುಣ ಎಲ್ಲವೂ ಕೂಡ ಎಲ್ಲರಿಗೂ ಪ್ರಿಯವಾಗುತ್ತೆ. ಹಾಗಾಗಿ ಬುದ್ಧ ಒಂದು ಬೆಳಕು. ಅವನು ಹಚ್ಚಿದಂತಹ ಹಣತೆಯ ಬೆಳಕು ಇಡೀ ಜಗತ್ತನ್ನು ಬೆಳಗುತ್ತಿದೆ. ಎಲ್ಲ ರಾಷ್ಟ್ರಗಳಲ್ಲೂ ಬುದ್ಧನ ವಿಚಾರಗಳಿವೆ. ಬುದ್ಧನನ್ನ ಎಲ್ಲರೂ ಒಪ್ಪಿಕೊಳ್ಳುತ್ತಾರೆ. ಯಾಕೆ ಅಂದರೆ ಶಾಂತಿಯನ್ನು ಒಪ್ಪಿಕೊಳ್ಳುವವರು ಬುದ್ಧನನ್ನು ಒಪ್ಪಿಕೊಳ್ತಾರೆ, ಪ್ರೀತಿಯನ್ನು ಒಪ್ಪಿಕೊಳ್ಳುವವರು ಬುದ್ಧನನ್ನು ಒಪ್ಪಿಕೊಳ್ತಾರೆ, ಪ್ರೇಮವನ್ನು ಒಪ್ಪಿಕೊಳ್ಳುವವರು ಬುದ್ಧನನ್ನು ಒಪ್ಪಿಕೊಳ್ಳುತ್ತಾರೆ. ಹಾಗಾಗಿ ಬುದ್ಧ ನಮ್ಮೆಲ್ಲರ ಬದುಕಿನ ದಾರಿದೀಪ. ಸ್ನೇಹಿತರೆ, ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ.